ನಮಸ್ಕಾರ ರೀ ಎಲ್ಲರಿಗೂ, ವೈಷ್ಣವಿ ಫುಡ್ ವರ್ಲ್ಡ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ಮಸ್ತದೇನ್ರಿ, ನೀವು ಎಲ್ಲರೂ ಆರಾಮದಿರಿ ಅಂತ ತಿಳ್ಕೊಂಡು ನಾನಿವತ್ತು ಭಾಳ ಅಂದ್ರೆ ಭಾಳ ಈಸಿಯಾಗಿ ಫಾಸ್ಟಾಗಿ ಮಾಡ್ಕೊಳ್ಳುವಂಥ ರೆಸಿಪಿ ಹೆಂಗೆ ಮಾಡೋದಪ್ಪ ಅಂತ ತೋರ್ಸಾತೀನಿ. ಬರ್ರಿ ಹಂಗಿದ್ರೆ ನೋಡ್ಕೊಂಬರೋಣ. ಈಗ ಒಂದು ಪಾತ್ರೆ ತೊಗೊಂಡೇನ್ರಿ, ಅಂದ್ರೆ ಡಬ್ರಿ ತೊಗೊಂಡೇನ್ರಿ. ಅದಕ್ಕೀಗ ಮೂರು ಚಮಚದಷ್ಟು ಎಣ್ಣೆ ಹಾಕೊಳತ್ತೀನಿ. ಈಗ ತೋರಿಸಿದ್ನಲ್ರಿ ಆ ಚಮಚದಾಗ ಈಗ ಒಂದು ಉಳ್ಳಾಗಡ್ಡಿನ ಸಣ್ಣಗೆ ಹೆಚ್ಚಿಟ್ಕೊಂಡಿದ್ದೀರಿ. ಎಣ್ಣೆ ಕಾದ್ಮೇಲೆ ಎಣ್ಣೆಗ ಉಳ್ಳಾಗಡ್ಡಿ ಹಾಕೋಬೇಕ್ರಿ. ಹಾಕೊಂಡು ಚಲೋತ್ ನಂಗೆ ಕೈಯಾಡ್ಸ್ಬೇಕು ನೋಡ್ರಿ. ಎಣ್ಣೆಗೆ ಮಸ್ತ್ ಫ್ರೈ ಆಗ್ಬೇಕ್ರಿ ಉಳ್ಳಾಗಡ್ಡಿ. ಹಂಗೆ ಕೈಯಾಡಿಸಿ ಈಗ ನೋಡ್ರಿ ಎರಡು ಟೊಮ್ಯಾಟಿನ ನಾನು ಹೆಚ್ಚಿಟ್ಕೊಂಡಿದ್ದೆ ರೀ ಸಣ್ಣಗೆ, ಅದನ್ನು ಹಾಕಾಕತ್ತೇನೆ ರೀ. ಉಳ್ಳಾಗಡ್ಡಿ ಟಮಾಟಿ ಎಣ್ಣೆಗ ಮಸ್ತ್ ಏನಂದ್ರೆ ಫ್ರೈ ಆಗ್ಬೇಕಂದ್ರೆ ಮೆತ್ತಗಾಗ್ಬೇಕು ನೋಡ್ರಿ. ಹಂಗೆ ಇದನ್ನು ಫ್ರೈ ಮಾಡ್ಕೋಬೇಕು. ಮತ್ತು ಏನಪ್ಪ ಅಂತ ಹೇಳಿದ್ರೆ ಇದಕ್ಕೀಗ ಮಸಾಲೆ ಹಾಕ್ಕೊಳ್ಳೋಣ. ಏನಪ್ಪ ಅಂದ್ರೆ ಒಂದು ಸ್ವಲ್ಪ ಧನಿಯಾ ಪುಡಿ ರೀ, ಮತ್ತೊಂದು ಸ್ವಲ್ಪ ಅರ್ಶಿಣ ಪುಡಿ ರೀ, ಒಂದು ಅರ್ಧ ಅರ್ಧ ಚಮಚದಷ್ಟು ಹಾಕೋರಿ. ಮತ್ತೀಗ ನಾನು ಏನು ಹಾಕೊಳತ್ತೀನಪ್ಪ ಅಂದ್ರೆ ನೋಡಿರಿ ಸ್ವಲ್ಪ ಚಿಕನ್ ಮಸಾಲ ಹಾಕೊಳಕತ್ತೀನಿ ರೀ. ಇದು ಆಪ್ಷನಲ್ ರೀ, ಬೇಕಂದ್ರೆ ಹಾಕೋಬೋದು, ಬ್ಯಾಡಂದ್ರೆ ಸ್ಕಿಪ್ ಮಾಡ್ಕೋರಿ. ಮತ್ತಿಲ್ಲಿ ಒಂದು ಮೂರು ಚಮಚದಷ್ಟು ಖಾರದ ಪುಡಿ, ಒಂದು ಚಮಚದಷ್ಟು ಉಪ್ಪು ಹಾಕೊಳಕತ್ತೀನಿ. ಹಾಕೊಂಡು ಎಲ್ಲನೂ ಹಾಕೊಂಡು ಚಲೋತ್ ನಂಗೆ ಕೈಯಾಡ್ಸ್ರಿ. ಕೈಯಾಡಿಸಿ ಇನ್ನೇನಂದ್ರೆ ಮಿಕ್ಸ್ ಮಾಡ್ಕೋಬೇಕಾ. ಆಮೇಲೆ ಈ ಒಟ್ಟ ನಮ್ಮ ಮನ್ಯಾಗ ಏನೋ ಕಾಯಿಪಲ್ಯ ಇರಂಗಿಲ್ಲ ನೋಡ್ರಿ. ಆಮೇಲೆ ಸಾರು ಒಂದ ತಿಂದು ಬೇಜಾರಾದಾಗ ಏನು ಮಾಡ್ಬೇಕಪ್ಪ ಅಂತಂದಾಗ ಹಿಂಗೆ ಒಂದ್ಸಲ ಮಾಡ್ಕೊಂಡು ನೋಡ್ರಿ. ಬ್ಯಾಳಿ ಸಾರು ಅನ್ನೋದು ಮರ್ತ ಬಿಡ್ತೀರಿ ನೀವು, ಅಷ್ಟು ಮಸ್ತ್ ಆಗ್ತೈತಿ ಸಾರು. ಮತ್ತು ಐದಂದ್ರೆ ಐದು ನಿಮಿಷನಾಗ ಆಗ್ತೈತ್ರಿ. ಹಾಗಾಗಿ ಮಾಡ್ಕೊಂಡು ನೋಡ್ರಿ. ಈಗ ನೋಡ್ರಿ ಇದೆಲ್ಲ ಕೈಯಾಡ್ಸಿದಾದ್ಮೇಲೆ ಒಂದು ಎರಡು ಆಲೂಗಡ್ಡೆ ನೋಡ್ರಿ, ಬಟಾಟಿ ಇದನ್ನು ಸಣ್ಣಾಗಿ ಹೆಚ್ಚಿ ತೊಗೊಂಡೇನ್ರಿ. ಎರಡ ಎರಡು ಆಲೂಗಡ್ಡೆ ಇದ್ರೆ ಸಾಕ್ರಿ, ಮಸ್ತಾಗಿ ಸಾರು ಮಾಡ್ಕೊಬೋದು ನಾವು. ನೋಡ್ರಿಲ್ಲೇ ಈ ಮಸಾಲೆ ಒಳಗೆ ಈ ಒಗ್ಗರಣೆ ಒಳಗೆ ಚಲೋತ್ನಂಗೆ ಕೈಯಾಡ್ಸ್ರಿ. ಕೈಯಾಡಿಸಿ ಏನು ಮಾಡ್ಬೇಕಪ್ಪ ಅಂತ ಹೇಳ್ತೀನಿ. ಅದಕ್ಕಿಂತ ಮುಂಚೆ ಇನ್ನೂ ಯಾರು ನನ್ನ ಚಾನೆಲಿಗೆ ಸಬ್ಸ್ಕ್ರೈಬ್ ಮಾಡ್ಲಾರ್ದ ನೋಡಾಕತ್ತೀರಿ ನೋಡ್ರಿ, ಹಂಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊರ್ಲಾ. ಬಾಜು ಒಂದು ಬೆಲ್ ಐಕನ್ ಇರ್ತೈತ್ರಿ, ಅದನ್ನೂ ಪ್ರೆಸ್ ಮಾಡಿರಿ. ನಾನು ಹಾಕಿದ ವಿಡಿಯೋ ನಿಮ್ಗೆ ಮೊದ್ಲು ನೋಟಿಫಿಕೇಷನ್ ಬರ್ತೈತಿ. ಮತ್ತು ಏನಪ್ಪ ಅಂದ್ರೆ ಭಾಳ ಈಸಿ ಆದ ಡಿಫ್ರೆಂಟ್ ಆಗಿದ್ದ ರೆಸಿಪಿ ಮಾಡಿ ತೋರಿಸ್ತೇನೆ ನಾನು ನಿಮ್ಗೆ. ನೋಡ್ರಿ ಇಲ್ಲೇ ಒಂದು ಸ್ವಲ್ಪ ಮುಚ್ಚಿಟ್ಕೊಂಡಿದ್ದೆ ರೀ ಇದನ್ನ. ಮುಚ್ಚಿ ಅಂದ್ರೆ ಉಪ್ಪು ಖಾರ ಎಲ್ಲ ಆಲೂಗಡ್ಡೆಗೆ ಹಿಡಿತೈತ್ರಿ. ಹಿಂಗೆ ಮಾಡೋದ್ರಿಂದ ಒಂದು ಸ್ವಲ್ಪ ನೀರು ಹಾಕಬೇಡ್ರಿ. ಈಗ ಈಗ ನೋಡ್ರಿ ಒಂದು ಸ್ವಲ್ಪ ಹೊತ್ತಿನ ಮುಚ್ಚಿ ತೆಗೆದ ಮೇಲೆ ಈಗ ಏನು ಮಾಡ್ಬೇಕಪ್ಪ ಅಂತ ಹೇಳಿದ್ರೆ ಏನಿಲ್ರಿ, ಒಂದು ಗ್ಲಾಸ್ನಷ್ಟು ನೀರು ಹಾಕೊಳತ್ತೀನಿ ರೀ. ನೀರಂದ್ರೆ ತಣ್ಣೀರಲ್ರಿ, ನಾನೀಗ ಹಾಕೊಳಕತ್ತಿದ್ದೆ ಬಿಸಿನೀರು. ಬಿಸಿ ನೀರು ಮಾಡಿ ಹಾಕೊಳಕತ್ತೀನಿ. ಹಿಂಗೆ ಹಾಕೊಳ್ಳೋದ್ರಿಂದ ಸಾರ ಭಾಳ ಚಲೋ ಆಗ್ತೈತಿ. ತಣ್ಣೀರು ಹಾಕೋದ್ರಿಂದ ಏನಾಕತ್ತಪ್ಪ ಅಂದ್ರೆ ಸಾರಿಂದ ರುಚಿ ಅನ್ನೋದ ಹೋಗ್ಬಿಡ್ತೈತಿ. ಹಾಗಾಗಿ ನಾವು ಯಾವುದೇ ಸಾರು ಮಾಡ್ಬೇಕಂದ್ರೂ ಬಿಸಿನೀರು ಹಾಕೋಬೇಕು. ನೋಡ್ರಿ ಇದೆಲ್ಲ ಹಾಕೊಂಡಾದ್ಮೇಲೆ ಮ್ಯಾಲೆ ಒಂದು ಸ್ವಲ್ಪ ಕೊತ್ತಂಬರಿ, ಒಟ್ಟ ಏನಂದ್ರೆ ಜೀನ್ತನ ಮಾಡಬೇಡ್ರಿ, ಕೊತ್ತಂಬರಿ ಹಾಕಕ್ಕೆ ಹಾಕ್ರಿ, ಮಸ್ತ್ ಆಕತಿ ಸಾರು. ಈಗ ಹಾಕೊಂಡು ಇನ್ನೊಂದು ಸಲ ಕೈಯಾಡಿಸಿ ಏನು ಮಾಡ್ಬೇಕಪ್ಪ ಅಂತ ಹೇಳಿದ್ರೆ ಮುಚ್ಚಳ ಮುಚ್ಚಿರಿ, ಒಂದು ಐದರಿಂದ ಹತ್ತು ನಿಮಿಷ ಸಣ್ಣ ಉರಿ ಒಳಗಿಟ್ಟು ಬಿಟ್ಟು ಬಿಡ್ರಿ ನೀವು. ಅಂದ್ರೆ ಏನಂದ್ರೆ ಎಲ್ಲ ಮಸಾಲೆ, ಉಪ್ಪು, ಖಾರ ಎಲ್ಲ ಚಲೋತ್ನಂಗೆ ಕುದ್ದು ಭಾಳ ಅಂದ್ರೆ ಭಾಳ ಮಸ್ತ್ ಆಗ್ತೈತಿ. ಬಿಸಿ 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 ಅನ್ನಕ್ಕೆ ಹಾಕೊಂಡು ತಿಂದ್ರೆ ಆಹಾ, ಯಾ ಬ್ಯಾಳಿ ಸಾರು ಬ್ಯಾರೆ ಸಾರು ಅನ್ನೋದು ಮರ್ತ ಬಿಡ್ತೀರಿ ನೀವು, ಅಷ್ಟು ಮಸ್ತ್ ಆಕೈತಿ. ನೀವು ಮಾಡ್ಕೊರಿ. ನೆಕ್ಸ್ಟ್ ಒಂದು ಚಲೋ ರೆಸಿಪಿಯೊಂದಿಗೆ ಮಸ್ತ್ ಸಿಗ್ತೀನಿ ರೀ. ಅಲ್ಲಿವರೆಗೂ ಧನ್ಯವಾದಗಳು ರೀ. ನಮಸ್ಕಾರ.